ಕೂತಿದ್ದಾಗ, ಮಲಗಿದ್ದಾಗ ಈ ಥರ ಧ್ಯಾನ ಮಾಡಿಕೊಂಡು ಮನಸ್ಸನ್ನು ಶಾಂತವಾಗಿ ಇಟ್ಕೋಬೇಕು. ಈಗ ಕೆಲಸ ಮಾಡ್ತಾ ಯಾರೋ ಏನೋ ಕೆಲಸ ಅರ್ಜೆಂಟ್ ಇದೆ, ಬೇಗ ಮಾಡಬೇಕು ಅನ್ನೋ ಭಯ ಇರುತ್ತೆ, ಟೆನ್ಷನ್ ಇರುತ್ತೆ. ಆ ಟೆನ್ಷನ್ನು ಭಯದಲ್ಲಿ ನಿಮ್ಮ ಹಾರ್ಮೋನ್ಸು ಜಾಸ್ತಿ ಆಗುತ್ತೆ, ಕಾರ್ಟಿಸಾಲು, ಅಡ್ರಿನಲಿನ್ನು, ನಿಮ್ಮ ರಕ್ತನಾಳಗಳು ಟೈಟ್ ಆಗುತ್ತೆ. ಆವಾಗ ನಿಮಗೆ ಇರೋ ವ್ಯಾರಿಕೋಸ್ ವೇನ್ಸು ಜಾಸ್ತಿ ಆಗುತ್ತೆ, ಆ ಚರ್ಮ ತೆಳ್ಳಗಾಗುತ್ತೆ, ಗಾಯ ಹೆಚ್ಚಾಗುತ್ತೆ, ಆಮೇಲೆ ಹೊಟ್ಟೆ ಬೊಜ್ಜು ಜಾಸ್ತಿ ಆಗುತ್ತೆ, ಇನ್ನೂ ವೆಯ್ನ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಇದನ್ನು ನೀವು ಕಡಿಮೆ ಮಾಡಬೇಕು ಅಂದರೆ ನಿಮ್ಮ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೋಬೇಕು, ಕೋಪ ಮಾಡ್ಕೋಬಾರ್ದು. ಯಾರು ಏನೇ ಅಂದ್ರೂ ಅವರು ಹೇಳ್ತಾ ಇರೋ ಸುಳ್ಳು, ಅಪಾರ್ಥ ಅಥವಾ ಏನೋ ಆಕ್ಷೇಪಣೆ ಅಥವಾ ಅಲಿಗೇಷನ್, ಏನು ಅಲಿಗೇಷನ್ ಕನ್ನಡದಲ್ಲಿ ಏನಂತಾರೆ, ಅವಮಾನ ಅಥವಾ ಏನೇ ಮಾಡ್ತಿದಾರೋ ಆಪಾದನೆ, ಅದ್ರ ಮೇಲೆ ಅದ್ರ ಬಗ್ಗೆ ಕನಿಕರ ತೋರಿಸ್ಬೇಕು, ಇನ್ನೂ ನಗಬೇಕೇ ಹೊರತು ಅವ್ರು ಹೇಳಿದ್ದನ್ನು ನಾವು ಒಪ್ಕೊಂಡು ತಲೆ ಕೆಡಿಸ್ಕೋಬಾರ್ದು.
ಆಪಾದನೆ,
ಸೊ ಆ ರೀತಿ ನಿಮ್ಮ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡಾಗ ನಿಮ್ಮ ಕಾಯಿಲೆ ತಾನಾಗೆ ಗುಣ ಆಗುತ್ತೆ, ಕಡಿಮೆ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಆಹಾರ ಮಿತವಾಗಿರಬೇಕು, ಧಾನ್ಯಗಳನ್ನ ಆದಷ್ಟು ಕಡಿಮೆ ಮಾಡಿ, ನೀರು, ಎಳ್ನೀರು, ಹಸಿ ತರಕಾರಿ, ಹಣ್ಣು, ಹಸಿ ಮೊಳಕೆ ಕಾಳು ಆ ಥರದ್ದು ಜಾಸ್ತಿ ತೊಗೊಂಡು, ಬೇಕಿದ್ದರೆ ಒಂದು ನಾಲ್ಕು ತಟ್ಟೆ ಪಲ್ಯ ತಿನ್ನಿ, ಒಂದು ಹತ್ತು ಲೋಟ ಸಾರು ಕುಡೀರಿ. ಆದರೆ ಧಾನ್ಯಗಳು ಒಂಚೂರು ರಾಗಿ ಗಂಜಿ ಅಥವಾ ಒಂಚೂರು ಜೋಳದ ರೊಟ್ಟಿನೋ ಅಥವಾ ಜೋಳದ ಗಂಜಿನೋ ಅಥವಾ ಕೆಂಪಕ್ಕಿ ಗಂಜಿ ಆ ಥರದ್ದು ಅದು ಸ್ವಲ್ಪ ತೊಗೊಂಡಾಗ ನಿಮ್ಮ ಬೊಜ್ಜು ನಿಧಾನಕ್ಕೆ ಕರಗುತ್ತೆ. ಆವಾಗ ಹೊಟ್ಟೆಲಿರೋ ಒತ್ತಡ ಕಡಿಮೆ ಆದಾಗ ಕಾಲಲ್ಲಿ ವ್ಯಾರಿಕೋಸ್ ವೆಯಿನ್ಸಲ್ಲಿ ಒತ್ತಡ ಕಡಿಮೆ ಆಗುತ್ತೆ. ಆವಾಗ ಬೇಗ ಚರ್ಮ ವಾಪಸ್ ನಾರ್ಮಲ್ ಸ್ಟೇಜಿಗೆ ಬರುತ್ತೆ, ಗಾಯ ಆಗೋದು ತಪ್ಪುತ್ತೆ. ಸೊ ಈ ರೀತಿ ಆಮೇಲೆ ಕೆಲಸ ಮಾಡಬೇಕಾದ್ರೆ ಮಧ್ಯದಲ್ಲಿ ಒಂದು ಗಂಟೆಗೆ ಒಂದು ಸತಿ ಒಂದು ಐದು ನಿಮಿಷನಾದರೂ ಕಾಲ ಮೇಲೆ ಎತ್ತಿಟ್ಕೊಂಡು ರಕ್ತ ಎಲ್ಲ ಕಾಲಿಂದ ಹೊಟ್ಟೆಗೆ ಹೋಗೋ ಥರ ಮಾಡಿಕೊಂಡಾಗ ಪ್ರೆಷರ್ ಕಡಿಮೆ ಆಗ್ತಾ ಬರುತ್ತೆ. ಜಾಸ್ತಿ ಹೊತ್ತು ನಿಂತಿರಬೇಕು ಅಂದರೆ ವ್ಯಾರಿಕೋಸ್ ವೇನ್ ಸ್ಟಾಕಿಂಗ್ಸ್ ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಜೀವನದಲ್ಲಿ ಇಲ್ಲಿ ತನಕ ನಡೆದಿರೋ ಎಲ್ಲ ಘಟನೆಗಳು, ಆ ಭಾವನೆಗಳನ್ನ ಕೂತ್ಕೊಂಡು ಧ್ಯಾನ ಮಾಡಿ ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿರೋ ಸತ್ಯನ. ಎಷ್ಟೋ ವಿಷಯಗಳು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀರ, ಆ ಸನ್ನಿವೇಶ ನಿಮಗೆ ಸರಿಯಾಗಿ ಗೊತ್ತಿರಲ್ಲ.
ಕೋರ್ಟ್ ಕೇಸಸ್ಸು ಏನೇ ಇದ್ರು.
ಸೊ ಅವೆಲ್ಲ ನೀವು ಸ ಸತ್ಯವಾಗಿ ಅರ್ಥ ಮಾಡಿಕೊಂಡಾಗ ಅಪಾರ್ಥಗಳು ಕಡಿಮೆ ಆದರೆ ನಿಮ್ಮ ಭಾವನೆ ಬದಲಾಗುತ್ತೆ. ನಿಮಗೆ ಸ ಒಳ್ಳೇದು ಮಾಡೋದಕ್ಕೆ ನಿಮಗೆ ಬೈದು ಹೊಡೆದು ಬುದ್ಧಿ ಹೇಳಿರೋರು ಬಗ್ಗೆ ನೀವು ಕೋಪ ಬೇಜಾರು ಬೆಳೆಸ್ಕೊಂಡಿರ್ತೀರ. ಆದರೆ ನನಗೆ ಒಳ್ಳೇದು ಮಾಡೋದಕ್ಕೆ ಅವರು ಬೈದರು ಹೊಡೆದ್ರು ಅಂತ ಅರ್ಥ ಮಾಡ್ಕೊಂಡು ಸತ್ಯ ಅರ್ಥ ಮಾಡ್ಕೊಂಡಾಗ ಅವ್ರ ಬಗ್ಗೆ ಪ್ರೀತಿ ಗೌರವ ಹೆಚ್ಚಾಗತ್ತೆ. ಹಾಗೆ ಭಾವನೆಗಳು ಬದಲಾಗತ್ತೆ.
ಸೊ ಜೀವನದ ಸತ್ಯ ಅರ್ಥ ಮಾಡಿಕೊಂಡು ನಿಮ್ಮ ಪ್ರತಿಯೊಂದು ಸನ್ನಿ ಜೀವನದ ಘಟನೆಗಳಲ್ಲೂ ಅವ್ರ ಹತ್ರ ಧೈರ್ಯವಾಗಿ ನಿಮಗೆ ಕೋಪ ಬರೆಸಿ ಬೇಜಾರು ಮಾಡಿ ಭಯ ಬರ್ಸಿರೋರಿಗೆ ನೀವು ಈ ಥರ ಮಾಡಿದ್ರಿ, ನನಗೆ ಬೇಜಾರಾಗಿದೆ, ನಂಗೆ ಕೋಪ ಇದೆ, ಇನ್ನೂ ನಂಗೆ ಜ್ಞಾಪಕ ಇದೆ ಅಂತ ಅವ್ರಿಗೆ ಹೇಳಿ ಧೈರ್ಯವಾಗಿ ಎದುರಿಸಿದಾಗ ಅವಾಗ ಮನಸ್ಸಲ್ಲಿ ಏನೋ ಒಂದು ಭಯ, ಆತಂಕ ಇದು ಕಡಿಮೆ ಆಗುತ್ತೆ. ಹಲ್ಲು ಕಡಿಯೋದು, ಈ ಆ ಕೋಪ, ಭಯ ಇದರಲ್ಲೇ ನಿಮ್ಮ ಹಲ್ಲು ಸೌದೋಗ್ತಾ ಇದೆ. ಸೊ ಅವಾಗ ಹಸಿದ ಏನು ತಿನ್ನೋಕ್ಕಾಗಲ್ಲ, ಗಟ್ಟಿದೇನು ತಿನ್ನೋಕ್ಕಾಗಲ್ಲ, ಅದು ಬೇಗ ಬೇಗ ತಿನ್ನಬೇಕು ಅಂತ ಬರೀ ಮೆತ್ತಗಿರೋದು ಧಾನ್ಯಗಳನ್ನೇ ಜಾಸ್ತಿ ತಿಂದು ಬೊಜ್ಜು ಜಾಸ್ತಿ ಆಗುತ್ತೆ. ಸೊ ಹಲ್ಲು ಚೆನ್ನಾಗಿ ಇಟ್ಕೊಂಡಾಗ ನೀವು ಹಣ್ಣು, ತರಕಾರಿ ಅದೆಲ್ಲ ಚೆನ್ನಾಗಿ ತಿಂದ್ಕೊಂಡು ಆರೋಗ್ಯ ಬ್ಯಾಲೆನ್ಸಲ್ಲಿರುತ್ತೆ, ಬೊಜ್ಜು ಜಾಸ್ತಿ ಆಗಲ್ಲ. ಸೊ ಪ್ರತಿಯೊಂದು ಒಂದಕ್ಕೊಂದು ಇಂಟರ್ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಭಾವನೆಗಳನ್ನ ಸತ್ಯ ಸತ್ಯವಾಗಿ ಇಟ್ಕೊಳ್ಳೋಣ, ಸತ್ಯವನ್ನು ಯೋಚಿಸಿ ಸತ್ಯವಾಗಿ ಹೇ ನಿಮ್ಗೆ ಮನಸ್ಸಿಗೆ ಯಾರೇ ಏನೇ ಅಂದ್ರೂ ನೀನು ಹೇಳಿದ್ದಕ್ಕೆ ನಂಗೆ ಬೇಜಾರಾಯಿತು, ನಂಗೆ ಕೋಪ ಬಂತು, ನನಗೆ ಭಯ ಆಗುತ್ತೆ, ನನಗೆ ಇಷ್ಟ ಆಗಲ್ಲ, ಆ ಥರ ಧೈರ್ಯವಾಗಿ ಹೇಳಬೇಕು. ಸೀನಿಯರೇ ಆಗಲಿ, ಏನೋ ಜೂನಿಯರೇ ಆಗಲಿ, ಅಥವಾ ಯಾರು ಯಾರ ಹತ್ರನೂ ಯಾವ ಭಾವನೆಯೂ ಮುಚ್ಚಿಡ್ದಲೆ ಸತ್ಯವಾಗಿ ಹೇಳಿಕೊಂಡು ಇನ್ನು ಮುಂದೆ ನಿಮ್ಮ ಏನೋ ಯೋಚನೆ, ನುಡಿ, ನಡೆಯಲ್ಲಿ ಸತ್ಯ ಇದ್ದರೆ, ಆಮೇಲೆ ಆಗಿರೋ ಸ ಘಟನೆಗಳನ್ನು ಸತ್ಯವಾಗಿ ಆಗಿರೋ ಜೊತೆಗಳಲ್ಲೇ ಡಿಸ್ಕಸ್ ಮಾಡಿ ಅದಕ್ಕೆ ಶಾಂತಿ ಮಾಡಿಕೊಂಡಾಗ ನಿಮ್ಮ ಆರೋಗ್ಯ ಚೆನ್ನಾಗಿ ಸುಧಾರಿಸುತ್ತೆ. ನಿಧಾನಕ್ಕೆ ಕಂಡುಬಿಡಿ. ಈಗ ಏನು ಜ್ಞಾಪಕ ಬಂತು? ಜೀವನದ ಏನಾದ್ರು ಘಟನೆ ಜ್ಞಾಪಕ ಬಂತಾ?
ಕೈ ಮುಚ್ಕೊಳ್ಳಿ.
ಏನು ಘಟನೆ ಇಲ್ಲ ಸರ್, ನಾನು ಕೂಲಾಗೇ ಇರ್ತೀನಿ.
ಹ್ಞೂ
ಯಾರು ಏನೇ ರೆಸ್ಪಾಂಡ್ ಮಾಡಿ ಈ ಕಿವಿಲಿ ಕೇಳ್ತೀನಿ, ಆ ಕಿವಿಲಿ ಬಿಡ್ತೀನಿ ಅಷ್ಟೇ.
ಓಕೆ.
ಎಲ್ಲ ನನ್ನ ತಂಗಿ ಬೈತಾ ಇರ್ತಾಳೆ, ಎಲ್ಲರ ಹತ್ರನೂ ಒಳ್ಳೆಯವ್ರು ಅನ್ಸ್ಕೋತೀಯ, ಯಾರಿಗೂ ರಿವರ್ಸ್ ಹೇಳಲ್ಲ ಅಂತಾಳೆ.
ಹ್ಞೂ
ಆದರೆ ಲ್ಯಾಬಲ್ಲಿ ಈ ಹೊರಗಡೆ ಮಾತ್ರ ಕೋಪ ಬರುತ್ತೆ ಅಷ್ಟೇ.
ಹ್ಞೂ
ಲ್ಯಾಬ್ ಡ್ಯೂಟಿ ಮಾಡಿದ್ದಾಗ ಹೊರಗಡೆ ಇವು ಇವ್ರು ಯಾರು ಏನೇ ಅಂದರೂ ಕೂಡ ಈ ಕಿವಿಲಿ ಕೇಳ್ತೀನಿ, ಆ ಕಿವಿಲಿ ಬಿಡ್ತೀನಿ.
ಹ್ಞೂ
ಈಗ ಮೈಸೂರು ನಮ್ಮದೆಲ್ಲ ಕೇಸೆಲ್ಲ ಹೋಯಿತು ಮನೆಯದೆಲ್ಲ, ಅವೆಲ್ಲ ನಾನು ಯಾವುದೂ ವರಿ ಮಾಡ್ಕೊಳ್ಳಿಲ್ಲ.
ಹ್ಞೂ ನಾನು ನಾನು ಮಾತಾಡಿದ್ದು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಅಂದರೆ ರೊಟೀನ್ ಏನಾಗಿದೆ ಅಂದರೆ,
ನೀವೇನಾದ್ರು ಹೇಳಿದ್ರೆ ಅದು ಆಡಿಯೋ ರೆಕಾರ್ಡ್ ಆಗುತ್ತೆ. ಸೊ ಇಲ್ಲಾಂದರೆ ಆಫ್ ಮಾಡ್ತೀನಿ, ಆಮೇಲೆ ಡಿಸ್ಕಸ್ ಮಾಡೋಣ ಬೇಕಿದ್ರೆ. ಹ್ಞೂ ಸೊ ಅಂದರೆ ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳು ಏನು ಆಡಿಯೋ ರೆಕಾರ್ಡ್ ಆದರೂ ಪರವಾಗಿಲ್ಲ ಅನ್ನೋದಿದ್ರೆ ಅದು ಹೇಳಿ. ಹ್ಞೂ ಇನ್ನೇನಾದರೂ?
ಏನೋ ಮೈಸೂರು ಕೋರ್ಟ್ ಕೇಸ್ ಇತ್ತು ನಮ್ಮದೆಲ್ಲ, ನಮ್ಮದು ವರ್ತೆಲ್ಲ ನಮಗೊಂದು ಹದಿನೈದು ಲಕ್ಷ ಬಂತು.
ಹ್ಞೂ ಹ್ಞೂ
ಅದಕ್ಕೂ ನಾನು ಯಾವುದಕ್ಕೂ ಏನು ವರಿ ಮಾಡೋಕ್ಕೆ ಹೋಗಲ್ಲ. ಇವಾಗ ಯಾರು ಏನೇ ಅನ್ನಲಿ ಕೂಡ ಬೆಳಗ್ಗೆ ಬೆಳಗಾಗಿ ಎದ್ದೇಳ್ತೀನಿ.
ಹ್ಞೂ ಹ್ಞೂ
ನಮ್ಮ ತಂಗಿನೂ ಅಂತಾಳೆ, ಸಾಟರ್ಡೆ ಸಂಡೇನೂ ಕಾಲೇಜ್ಗೆ ಹೋಗ್ತೀಯಾ, ಹಿಂಗೆ ಮಾಡೋ ಕೆಲಸ ಇರಲ್ಲ, ಊರವರೆಲ್ಲ ಮನೆ ರೆಸ್ಟ್ ತೊಗೋತಾರೆ ಅಂತಾಳೆ.
ಹ್ಞೂ
ಅದೊಂದು ರೊಟೀನ್ ಅಭ್ಯಾಸ ಆಗ್ಬಿಟ್ಟಿದೆ ತರ್ಟಿ ಇಯರ್ಸಿಂದ.
ಸಂಡೇ ಏನು ಏನು ಮಾಡ್ತೀರಾ ಕಾಲೇಜು?
ಸಂಡೇ ಸಂಡೇ ಒಂದು ಮನೇಲಿರ್ತೀವಿ, ಮನೇಲಿದ್ದರೆ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಿ.
ಹಾಂ, ಸ್ಯಾಟರ್ಡೇ ಏನು ಮಾಡ್ತೀರಾ ಕಾಲೇಜ್ಗೆ ಹೋಗಿ?
ಸ್ಯಾಟರ್ಡೇ ಹಾಫ್ ಡೇ ಕಾಲೇಜ್ ಇರುತ್ತೆ. ಈ ನಡುವೆ ರಜೆ ಕೊಟ್ಟಿದ್ದೀರಿ ಒಂದು ಒನ್ lab work work lab work load ಅಂತೂ ಇದ್ದೇ ಇರುತ್ತೆ.
ಅಂದರೆ ಅಲ್ಲ, ಲ್ಯಾಬಿಗೆ ಕೆಲಸ ಇರುತ್ತಾ ನಿಮಗೆ? ಸ್ಯಾಟರ್ಡೇನೂ ಇರುತ್ತೆ.
ಹ್ಞೂ ನಾನು ಆ್ಯಕ್ಚುಲಿ ಟಚ್ ಸ್ಕ್ರೀನ್ ಮೊಬೈಲ್ ತೊಗೊಂಡೆ ಒಂದು ನಾಲ್ಕು ವರ್ಷ ಮೂರು ವರ್ಷ ಆಯ್ತು ಅಷ್ಟೇ.
ಈಗ ಕೆಲಸ ಇದ್ದಾಗ ಹೋಗೋದು ಸ ಹ್ಞೂ
ಅದಕ್ಕಿಂತ ಮೊದಲು ಬೇಸಿಕ್ ಮೊಬೈಲ್ ಯೂಸ್ ಮಾಡ್ತಾಯಿದ್ದೆ.
ಹ್ಞೂ
ಯಾವುದೇ ಒಂದು ಮೊಬೈಲ್ ಕ್ಯಾಲ್ ಏನಿಲ್ಲ. ಬೆಳಗ್ಗೆ ಹೋದ ತಕ್ಷಣ ಕೆಲಸ ಶುರು ಮಾಡಿಕೊಂಡ್ರೆ ಸಾಯಂಕಾಲ ತನಕ ಬರೀ ಅದರೊಳಗೆ ಅಡಿಕ್ಟ್ ಆಗಿಬಿಡ್ತಾಯಿದ್ದೆ.
ಆಮೇಲೆ ಈಗ ನಿದ್ದೆ ಬರಲ್ಲ ಅಂತಂದರೆ ಒಂದು ಮೊಬೈಲ್ ಇಟ್ಕೊಂಡು ಅಥವಾ ಟಿ ವಿ ನೋಡಿಕೊಂಡು ಇಲ್ಲ ಲೈಟ್ ಹಾಕ್ಕೊಂಡಿದ್ರೇ ನಿದ್ದೆ ಬರಲ್ಲ. ಸೊ ನೀವು ಲೈಟ್ಗಳನ್ನೆಲ್ಲ ಆಫ್ ಮಾಡಿ, ಟಿ ವಿ ಮೊಬೈಲ್ ಆಫ್ ಮಾಡಿ, ಶಾಂತವಾಗಿ ಧ್ಯಾನ ಮಾಡಿಕೊಂಡು ಮನಸ್ಸನ್ನು ಸಮಾಧಾನವಾಗಿ ಮಾಡಿಕೊಂಡ್ರೆ ತಾನಾಗೆ ನಿದ್ದೆ ಬರುತ್ತೆ. ಸೊ ಚೆನ್ನಾಗಿ ಒಂದು ಐದಾರು ಗಂಟೆ ನಿದ್ದೆ ಮಾಡಿದ್ರೆ ಅವಾಗ ತೂಕ ತಾನಾಗೆ ಕಡಿಮೆ ಆಗುತ್ತೆ.
ನಿದ್ದೆ.
ಯಾವಾಗ ನಿದ್ದೆ ಆಗಿರಲ್ಲ ಆವಾಗ ಬೆಳಿಗ್ಗೆ ಹೊತ್ತು ನಿದ್ದೆ ಬರ್ತಾ ಇರುತ್ತೆ, ತೂಗುಡಿಸ್ಬೇಕು ಅನಿಸುತ್ತೆ, ಅಥವಾ ತಲೆ ಸುತ್ತು ಬರೋದು ಆಗುತ್ತೆ. ಆಮೇಲೆ ಜಾಸ್ತಿ ತಿನ್ನಬೇಕು ಅನಿಸುತ್ತೆ. ನಿದ್ದೆ ಮಾಡಿದಾಗ ನಮಗೆ ಹಸಿವು ಅಷ್ಟೊಂದು ಆಗಲ್ಲ. ಸೊ ನಿದ್ದೆ ಜಾಸ್ತಿ ಹೊತ್ತು ಮಾಡಿ ನಿದ್ದಾಗ ಸ್ವಲ್ಪ ಹೊಟ್ಟೆ ಹಸಿಬೋದು, ಆದರೆ ಪ್ರತಿ ಸತಿ ಆ ನಿದ್ದೆ ಚೆನ್ನಾಗಿ ಮನಸ್ಸನ್ನು ಶಾಂತ ಮಾಡಿರುತ್ತಲ್ಲ, ಆವಾಗ ಪ್ರತಿಯೊತ್ತು ಊಟ ಮಾಡೋದು ನಾವು ಸ್ವಲ್ಪ ಸ್ವಲ್ಪ ಕೊಟ್ಟರು ಸಮಾಧಾನವಾಗಿರ್ತೀವಿ. ಸೊ ಸ್ವಲ್ಪ ನಿದ್ದೆ ಕಡೆ ಗಮನ ಕೊಡಿ, ಕಾಲ ಮೇಲೆ ಎತ್ತಿಟ್ಕೊಳ್ಳೋದು, ಆಮೇಲೆ ಏನೋ ನಿಮ್ಮ ಭಾವನೆಗಳನ್ನ ಸರಿಪಡಿಸ್ಕೊಳ್ಳೋದು. ಆವಾಗ ಮಾತ್ರೆಗಳು ಬೇಗ ಕಡಿಮೆ ಮಾಡ್ಬೋದು. ಇಲ್ಲಾಂದರೆ ಮಾತ್ರೆ ಕಂಟಿನ್ಯೂಸ್ ಆಗಿ ಸುಮ್ಮನೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಇವಾಗ ಬಿ ಪಿ ಜಾಸ್ತಿ ಆಗಿದೆ, ಆಮೇಲೆ ಮುಂದೆ ಶುಗರ್ ಬರ್ಬೋದು. ಆಮೇಲೆ ಇವಾಗ ನೀವು ಕೋವಿಡ್ ಇಂಜೆಕ್ಷನ್ ತೊಗೊಂಡ್ಮೇಲೆ ಈ ಕಾಲು ಊತ ಇದೆಲ್ಲ ಜಾಸ್ತಿ ಆಗಿದೆ ಅನ್ಸುತ್ತಾ?
ಇಲ್ಲ ಇಲ್ಲ, ಕೋವಿಡ್ ಇಂಜೆಕ್ಷನ್ ತೊಗೊಂಡ್ಮೇಲೆ ಏನೂ ಎಫೆಕ್ಟ್ ಆಗಿಲ್ಲ.
ಅಲ್ಲ, ಎರಡು ಎರಡನೇ ತೊಗೊಂಡಾಗ ಸ್ವಲ್ಪ ಸುಸ್ತು ಅಂತ ಹೇಳಿದ್ರಲ್ಲ,
ಸ್ಕಿನ್ ರ್ಯಾಷಸ್
ಇಲ್ಲ, ಏನೂ ಇಲ್ಲ.
ಸ್ಕಿನ್ ರ್ಯಾಷಸ್ ಏನೋ
ಸ್ಕಿನ್ ರ್ಯಾಷಸ್
ನಾನು ಇದು ಬೂಸ್ಟರ್ ತೊಗೊಳ್ಳಿಲ್ಲ, ಯಾಕೆಂದರೆ ಅವಾಗಿಂದ ಸ್ವಲ್ಪ ಡ್ರೈ ಸ್ಕಿನ್ ಶುರು ಆಯಿತು, ಅದಕ್ಕೋಸ್ಕರ ತೊಗೊಳ್ಳಿಲ್ಲ ಅಷ್ಟೇ.
ಡ್ರೈ ಸ್ಕಿನ್ ಶುರು ಆಯಿತು ಅಂತ. ಅಂದರೆ ಕೆಲವೊಬ್ಬರಿಗೆ ಎಷ್ಟೋ ಜನಕ್ಕೆ ತೊಂದರೆ ಆಗಿದೆ. ಈಗ ಪುನೀತ್ ರಾಜ್ಕುಮಾರೇ ಇಂಜೆಕ್ಷನ್ ತೊಗೊಂಡ್ಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದು, ಈಗ ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಆಗಿದೆ, ಮೊನ್ನೆ ಇನ್ನೊಬ್ಬ ಆ್ಯಕ್ಟ್ರು ಕ್ಯಾನ್ಸರ್ ಆಗಿ ತೀರ್ಕೊಂಡ್ರು. ಸೊ ಎಷ್ಟೋ ಜನಕ್ಕೆ ಈ ಥರ ಕಾಯಿಲೆಗಳು ಬರ್ತಾ ಇದೆ. ಸೊ ಅದು ಯಾವುದೂ ಬರ್ದಂಗೆ ತಡಿಬೇಕು ಅಂದರೆ ಮೊದಲು ನಮ್ಮ ಮನಸ್ಸು ಶಾಂತವಾಗಬೇಕು, ನಮ್ಮ ಮನಸ್ಸು ಸತ್ಯವಾಗಬೇಕು, ಆಮೇಲೆ ಆಹಾರ ಮಿತವಾಗಬೇಕು. ಸೊ ತೂಕ ಕಡಿಮೆ ಆಗಬೇಕು, ನಮ್ಮ ಜೀವನ ಒಂಥರ ಖುಷಿಯಾಗಿರಬೇಕು, ಆರೋಗ್ಯವಾಗಿರಬೇಕು. ಆವಾಗ ಈ ಥರ ಕಾಯಿಲೆಗಳನ್ನೂ ತಡೀಬೋದು. ಇಲ್ಲ ಅಂದರೆ ಇವ್ರುಗಳು ನಮ್ಗೆ ಇಂಜೆಕ್ಷನ್ ಕೊಟ್ಟು ನಮ್ಮ ಪಾಪ್ಯುಲೇಷನ್ ಕಡಿಮೆ ಮಾಡೋದಕ್ಕೆ ಇನ್ನೂ ಏನೇನು ವೈರಸ್ಗಳು ಬಿಡ್ತಾರೋ, ಏನೇನು ವಿಷ ಹಾಕ್ತಾರೋ ಗೊತ್ತಿಲ್ಲ. ಸೊ ಅದೆಲ್ಲದನ್ನು ನಾವು ಮೀರಿ ನಾವು ನಮ್ಮ ಆರೋಗ್ಯ ಕಾಪಾಡಿಕೊಂಡು ಇದ್ದು ಜೀವಿಸ್ಕೊಂಡು ಒಂದು ಏನೋ ಹೋರಾಡಿ ನಮ್ಮ ಬದುಕೋ ಹಕ್ಕು ಉಳಿಸ್ಕೋಬೇಕು, ಒಂದು ಒಳ್ಳೆಯ ಜೀವನದ ದಾರಿನೂ ಉಳಿಸ್ಕೋಬೇಕು. ಆಮೇಲೆ ಏನೋ ಬೇರೆಯವ್ರಿಗೂ ಮುಂದಿನ ಪೀಳಿಗೆಗೂ ಒಂದು
ಇವಾಗ ಸ್ಕ್ಯಾನ್ ಮಾಡೋ ನೆಸೆಸಿಟಿ ಇದೆಯಾ?
ಅಲ್ಲ, ಸ್ಕ್ಯಾನು ಮಾಡ್ಬೋದು, ಬಟ್ ಈಗ ಆಪ್ರೇಷನ್ ಮಾಡಬೇಕು ಅನ್ನೋ ಥರ ಇದ್ದರೆ ಜಾಸ್ತಿ ತೊಂದರೆ ಇದೆ, ನೀವು ಆಪ್ರೇಷನ್ ಮಾಡಿಸ್ಕೋತೀನಿ ಅನ್ನೋಂಗಿದ್ರೆ ಮಾಡಿಸಿ ನೋಡ್ಬೋದು. ಇಲ್ಲಾಂದರೆ ಪ್ರತಿ ವರ್ಷ ನಾವು ಸುಮ್ಮನೆ
ಟ್ಯೂಮರ್ ಇದೆಯಾ ಅಂತ.
ಯಾವುದು?
ಟ್ಯೂಮರ್.
ಏ ಅಯ್ಯೋ,
ಅಲ್ಲ, ಆ ಥರ ಆ ಥರ
ತಲೆನೋವು ಏನು ಬರ್ತಾ ಇಲ್ಲ?
ಏ ಇಲ್ಲ, ಏನೂ ಏನೂ ಇಲ್ಲ ಸರ್.
ಏನಿಲ್ಲ, ಆ ಥರ ಏನು ತೊಂದರೆ
ಇದು ಇವಾಗ ಇದು ಆಗ್ತಾ ಇದ್ದು ಒಂಥರ ಮಿಸ್ಫೈರಿಂಗ್ ಹೇಳಿದ ಸರ್, ಈ ನಡುವೆ ಆಗ್ತಾಯಿದೆ ಅಂತ ನಾನು ಹೇಳಿದೆ ಸರ್.
ಹಾಂ, ಅದು ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ ಆಗೋದು ಟೆನ್ಷನ್ ಇದ್ದಾಗ, ನಿದ್ದೆ ಮಾಡ್ದಲೇ ಇದ್ದಾಗ, ಆಮೇಲೆ ಭಯ ಆದರೆ, ಆತಂಕ ಆದರೆ ಅದು.
ಟೆನ್ಷನ್ ಇದ್ದಾಗ. ಹಾಂ,
ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬಾರ್ದು. ಕ್ವಶನ್ ಮಾರ್ಕ್
ಈಗ
ಪಾಸ್ಟ್ ಫ್ಯೂಚರ್ ಎರಡೂ ಡೇಂಜರ್.
ನಾನು ಯಾವುದು ಯೋಚನೆ ಮಾಡಿಲ್ಲ ಸರ್.
ಏ ಫ್ಯೂಚರ್ ಬಗ್ಗೆ ಏನು ಯೋಚನೆ ಮಾಡ್ತೀರಾ?
ಇದು ಇಲ್ಲ, ಯಾವ ಫ್ಯೂಚರ್ ನಂದು ಇದೇ ಸೆಟ್ಲ್ ಸೆಟ್ ಆಗ್ಬಿಟ್ಟಿದೆ ಗೊತ್ತು, ಇದೇ ನೇಚರ್ ಆಫ್ ವರ್ಕ್, ಇನ್ನೇ ಚೇಂಜ್ ಆಗಲ್ಲ ಅಂತ.
ಹ್ಞೂ
ಅಲ್ಲಿಗೂ ಕೋವಿಡ್ ಆದಾಗ ಬೆಳಗ್ಗೆ ಹೋಗ್ತಾ ಆಟೋ ಹೋಗ್ತೀನಿ, ಯಾವುದು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ.
ಹ್ಞೂ
ಈಗ ಹೋಗ್ತಾರೆ ಬಸ್ ಹತ್ತು ಹೋಗೋದು, ಆಮೇಲೆ ಯಾವುದು ಲೇಟ್ ಆದರೂ ಪರವಾಗಿಲ್ಲ, slow and steady wins the race ಥರ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್ ಸ್ವಲ್ಪ ಲೈಫ್ ರೊಟೀನ್ ಈಗ.
ಹ್ಞೂ ಓಕೆ. ಈಗ ಜೀವನದಲ್ಲಿ ಎಷ್ಟೋ ವಿಷಯಗಳು ಆಕಸ್ಮಿಕ ಅಥವಾ ನಮಗೆ ನಾವು ಅಂದ್ಕೊಂಡಂಗೆ ಆಗಲ್ಲ. ಈಗ ಅನ್ಸರ್ಟನಿಟಿ ಇರುತ್ತೆ, ಯಾರು ನೋಡ್ಕೋತಾರೆ ಮುಂದೆ ಏನಾಗುತ್ತೆ ಅನ್ನೋ ಥರ. ಅದನ್ನೆಲ್ಲದನ್ನು ಮೀರಿ ಏನೋ ಒಂದು ದೈವಶಕ್ತಿ ಇದೆ, ಅದು ನಮ್ಮನ್ನು ಕಾಪಾಡುತ್ತೆ ಅನ್ನೋ ಭರವಸೆ ನಮಗೆ ಆತಂಕ ಕಡಿಮೆ ಮಾಡುತ್ತೆ.
ಹೌದು ಸರ್,
ಅದಿಲ್ಲ ಅಂತಂದರೆ ಏನೋ ನಾವು ದಾ ಏನಾಗೋ ಏನಾಗುತ್ತೋ ಏನು ಹಿಂಗೇನೋ ಅನ್ನೋ ಥರ ಯೋಚನೆ ಆಗುತ್ತೆ. ಆದರೆ ಅದ್ರ ಜೊತೆಗೆ ನಮ್ಮ ಕೈಲಾದಷ್ಟು ನಾವು ಈಗ ಸಮಾಜದಲ್ಲಿ ಎಷ್ಟೋ ಜನ ಮಕ್ಕಳಿರ್ತಾರೆ, ಅವರು ಎಲ್ಲೋ ಅಮೇರಿಕಾದಲ್ಲಿರ್ತಾರೆ. ಇಲ್ಲಿ ನೆನ್ನೆನೂ ಅಷ್ಟೇ ಒಂದು ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ಗೆ ಅಂತ ಬಂದಿದ್ದ ಪೇಷಂಟು ತಲೆ ಫುಲ್ಲು ಬ್ಲೀ ಬ್ಲೀಡಿಂಗ್ ಆಗಿ ಏನೋ ಕೋಮಾದಲ್ಲಿದ್ದಾರೆ, ಡೀಪ್ ಕೋಮಲ್ಲಿ. ಅವರು ಮ ಏನೋ ಮಗ ಎಲ್ಲೋ ಹಾಸನಲ್ಲಿದ್ದಾರೆ. ಸೊ ಅವರು ಅಮ್ಮನೂ ಅಂದರೆ ಹೆಂಡ್ತಿನೂ ವಯಸ್ಸಾಗಿದೆ, ಅವರು ಆಸ್ಪತ್ರೆಯಲ್ಲಿದ್ದಾರೆ. ಅವ್ರಿಗೆ ನಾವು ಕಂಡೀಷನ್ ಸೀರಿಯಸ್ ಇದೆ ಅಂದರೆ ಅವ್ರಿಗೆ ಇನ್ನೇನು ಟೆನ್ಷನ್ ಆಗುತ್ತೋ ಗೊತ್ತಿಲ್ಲ. ಆಮೇಲೆ ಯಾರೋ ಫ್ರೆಂಡ್ ಬಂದು ಅವರು ಏನೋ ನೋಡ್ತೀವಿ ಅಂತ ಅನ್ನೋ ಥರ. ಸೊ ಹಾಗೆ ಯಾರಿಗೆ ಯಾವಾಗ ಯಾರು ಸಹಾಯ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಕರೆಕ್ಟ್ ಸರ್,
ಸೊ ನಮ್ಮ ಜೀವನದ ನಮ್ಮ ಏನೋ ನಾವಿರೋ ಜಾಗದಲ್ಲಿ ಅಕ್ಕಪಕ್ಕದ ಮನೆಯವರು, ನಾವು ಕೆಲಸ ಮಾಡೋ ಜಾಗದಲ್ಲಿ ಎಲ್ಲರ ಜೊತೆಯೂ ಒಂದು ಒಳ್ಳೆ ಸ ಒಂದು ಒಳ್ಳೆಯ ಸಂಬಂಧ ಇಟ್ಕೋಬೇಕು.
ಎನ್ವಿರಾನ್ಮೆಂಟ್
ಭಾವನೆ, ಇದು ಭಾವನೆಗಳ ಹೂಡಿಕೆ ಅಂತ, ಎಮೋಷ್ನಲ್ ಏನೋ ಇನ್ವೆಸ್ಟ್ಮೆಂಟ್. ಈಗ ನಿಮ್ಮ ಅಕೌಂಟಲ್ಲಿ ಏನೋ ಎಷ್ಟೋ ಲಕ್ಷಗಳು ದುಡ್ಡಿದ್ರೂ ನೀವು ಅಕಸ್ಮಾತು ತಲೆ ಸುತ್ತು ಬಂದು ಬಿದ್ದಾಗ ನಿಮ್ಮನ್ನು ಆಸ್ಪತ್ರೆಗೆ ಟೈಮಿಗೆ ಸರಿಯಾಗಿ ಕರ್ಕೊಂಡು ಹೋಗಬೇಕು ಅನ್ನೋ ಸಹೋದ್ಯೋಗಿ ಇಲ್ಲ ಅಥವಾ ಪಕ್ಕದ ಮನೆಯವ್ರು ಇಲ್ಲ ಅಂದರೆ ಏನೂ ಪ್ರಯೋಜನಕ್ಕೆ ಬರಲ್ಲ.
ಕರೆಕ್ಟ್
ಸೊ ಆ ರೀತಿ ಒಂದು ಸಾಮಾಜಿಕ ವ್ಯವಸ್ಥೆ ಬದಲಾಗಬೇಕಾಗಿದೆ. ಒಂದು ಒಬ್ರಿಗೊಬ್ರು ಸಹಾಯ ಮಾಡುವಂಥ ಮನಸ್ಥಿತಿ, ಆಮೇಲೆ ಕೇಳಿ ಈಗ ವಯಸ್ಸಾಗ್ತಾ ಆಗ್ತಾ ನಿಮಗೂ ಅಡುಗೆ ಮಾಡ್ಕೊಳಕ್ಕೆ ಕಷ್ಟ ಆಗ್ಬೋದು. ಅವಾಗ ಪಕ್ಕದ ಮನೆಯವ್ರ ಜೊತೆ ಇವಾಗ ನಿಮಗೆ ಅಡುಗೆ ಮಾಡೋಕ್ಕಾಗತ್ತೆ ಅಂದಾಗ ಪಕ್ಕದ ಮನೆಯವ್ರಿಗೆ ಇದು ಚೆನ್ನಾಗಿ ಮಾಡಿದ್ದೀನಿ ತಗೊಳ್ರಿ ಒಂಚೂರು ತಿನ್ನಿರಿ.
ಆಮೇಲೆ ಆಮೇಲೆ ಯಾವತ್ತು ನೀವು ಊಟ ಮಾಡಿದ್ರ ಅಂತ ಒಂದ್ಸತಿ ಕೇಳ್ತಾರೆ, ಯಾವತ್ತೋ ಜ್ವರ ಬಂತು, ಹುಷಾರಿಲ್ಲ, ಅಡುಗೆ ಮಾಡೋಕ್ಕಾಗಿಲ್ಲ, ತಂದು ಕೊಡ್ತಾರೆ.
ಅದೆಲ್ಲ ಸರ್ವಿಸ್ ಮೈಂಡ್ ಎಲ್ಲ ಇದೆ.
ಸೊ ಈ ಕೊಟ್ಟು ತಗೊಳ್ಳೋ ಒಂದು ಬಾರ್ಟರ್ ಸಿಸ್ಟಮ್ ನಾವು ಸಮಾಜದಲ್ಲಿ
ಹೊರಗಡೆ ಒಂದು ಸ್ವಲ್ಪ ಟ್ರಾವೆಲ್ಲು, ಆಮೇಲೆ ಮೈಂಡ್ ಫ್ರೆಶ್ ಆಗೋದಕ್ಕೆ ಏನಾದರೂ ಇದು ಆ ಥರ ಏನಾದ್ರು
ಹ್ಮ್. ಆಮೇಲೆ ಆದಷ್ಟು ಸಾಧ್ಯವಾದಷ್ಟು ಪ್ರಕೃತಿ ಜೊತೆ ಇರೋದು ಕಲ್ತ್ಕೊಳ್ಬೇಕು.
ಪಿಲ್ಗ್ರಿಮೇಜ್ ಹೋಗೋದು.
ನಮ್ಮ
ಯಾಕೆ ಪಾರ್ಕ್, ಮನೆ ಹತ್ರ ಪಾರ್ಕಿಗೆ ಹೋಗ್ತೀವಿ ಸರ್.
ಪಾರ್ಕಿಗೆ ಹೋಗಿ ಒಳ್ಳೆ ಗಾಳಿ ಕುಡ್ಕೊಂಡು ಮನಸ್ಸನ್ನು ಸ್ವಲ್ಪ ಸಮಾಧಾನ ಏನು ಮಾಡಿಕೊಂಡಾಗ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅವಾಗ ರಕ್ತನಾಳಗಳು ಸ ರಕ್ತ ಸಂಚಾರ ಎಲ್ಲ ಚೆನ್ನಾಗಾಗುತ್ತೆ. ಸೊ
ಯಾವುದೋ out of Bangalore temple run Ishwara ದೇವಸ್ಥಾನಕ್ಕೆಲ್ಲೂ ಹೋಗಲ್ಲ.
ಹ್ಞೂ
ಯಾಕೆಂದರೆ ನಮ್ಮ ಮನೇಲಿ ನಾನೇ ಪಿಲ್ಲರ್ ಈಗ.
ಹ್ಞೂ
ಅದು ನಾನು ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಯಾಕೆಂದ್ರೆ ನಮ್ಮ ತಂದೆ ತಾಯಿ ಇಲ್ಲ ಮನೆಯಲ್ಲಿ, ತಂದೆ ಬೆಡ್ ರಿಟರ್ನ್ ಏನೇ ಆಗಿದ್ರು ಇದ್ದರೆ ಒಂದು ದೊಡ್ಡ ತಲೆ ಇರುತ್ತೆ, ಧೈರ್ಯ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ನಮ್ಮ ಮನೆ ಕಡೆ ಯಾರೂ ಇಲ್ಲ, ನಾನು ಒಬ್ಬನೇ ಈಗ ನೋಡ್ಕೊಳ್ಳೋದು.
ಅದೇ ಡಾಕ್ಟ್ರು ಮೈಸೂರಲ್ಲಿ ಡಾಕ್ಟ್ರು.
ಅದರಿಂದ ಏನಾಗುತ್ತೆ, ನಾನು ಇವಾಗ ಎಲ್ಲ ರೀತಿಯಿಂದನೂ ಅದೇ.
ಅಂದರೆ ಅತಿಯಾಗಿ ರಿಸ್ಟ್ರಿಕ್ಟ್ ಮಾಡಿಕೊಂಡು ಅದರಲ್ಲಿ ಬೇಜಾರು ಮಾಡ್ಕೊಳ್ಳೋಂಥ ಮನಸ್ಥಿತಿ ಇರಬಾರ್ದು.
ಏ ಇಲ್ಲ ಇಲ್ಲ ಏ ಇಲ್ಲ ಇಲ್ಲ ಸರ್.
ಆಯಿತು, ಈಗ ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸ್ತಾ ಇದ್ದೀನಿ ಅಂತ ಖುಷಿಯಾಗಿ ಮಾಡಬೇಕು.
ಹಾಂ, ಖುಷಿಯಾಗಿ ಸರ್.
ಸೊ ಅದನ್ನು ಒತ್ತಡ ಅಂತ ತಗೊಂಡ್ರೆ ಒಳಗೊಳಗೆ ಆತಂಕ ಇರುತ್ತೆ, ಬೇಜಾರಿರುತ್ತೆ. ಅದನ್ನು ಖುಷಿಯಾಗಿ ಏನು ಮನಸ್ಸೋ ಇಚ್ಛೆಯಿಂದ ಮಾಡಿದ್ರೆ, ಅಂದರೆ ನಾವು ಮಾಡೋ ಕೆಲಸನ ಒಂದು ಧ್ಯಾನ ಥರ ಮಾಡಬೇಕು, ಒಂದು ಪೂಜೆ ಥರ ಮಾಡಬೇಕು ಅಂತ ಹೇಳ್ತಾರೆ ಅಷ್ಟು ಮನಸ್ಥಿತಿನಲ್ಲಿ. ಸೊ ಅದು ನಿಜವಾದ ಕಾಯಕವೇ ಕೈಲಾಸ ಅನ್ನೋ ಥರ.
ಕರ್ತವ್ಯಂ ದೈವಮಾಹ್ನಿಕಂ.
ಸೊ ಆ ಮನಸ್ಥಿತಿನಲ್ಲಿದ್ದಾಗ ಆರೋಗ್ಯ ಚೆನ್ನಾಗಾಗುತ್ತೆ. ಇಲ್ಲ ನಾನು ಮಾಡ್ತಾ ಇರೋದು ಏನೋ ಸುಮ್ಮನೆ ನನಗಿದು ಚಟ ಆಗ್ಬಿಟ್ಟಿದೆ ಅಂತ ಕೆಲಸ ಮಾಡೋದು, ಅಥವಾ ನಾನು ಮಾಡಲೇಬೇಕು, ಇಲ್ಲ ಅವ್ರಿಗೆ ಬೈತಾರೆ, ಇಲ್ಲ ಇವರು ಏನೋ ಅಣಗಿಸ್ಕೋತಾರೆ, ಇಲ್ಲ ಏನು ಅನ್ಕೋತಾರೆ, ನನ್ನ ಏನೋ ಸಂಬ್ಳಕ್ಕೆ ನಾನು ದುಡಿಲೇಬೇಕು ಅನ್ನೋ ಪ್ರೆಷರಲ್ಲಿ ನಾವು ಮಾಡಬಾರ್ದು.
Correct sir, correct.
So ಆ ಥರ ಮನಸ್ಥಿತಿ ಇಟ್ಕೊಳ್ಳೋಕೆ ಸರಿ ಹೋಗುತ್ತೆ.
ಇವಾಗ ನಾವು ಪದ್ಮನಾಭನಲ್ಲಿರೋದು ಅದೇ ಕಾರಣಕ್ಕೆ ಸರ್.
ಹ್ಞೂ
ಅಲ್ಲಿ ಮೆಡಿಕೇ ಮೆಡಿಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ.
ಇದೇನು ಲೈವ್ ಆಫ್ ಆಗ್ತಿಲ್ಲ? ಇದು.